ಕೇಳಿ. ಒಂದು ಶ್ಲೋಕವನ್ನು ಕೇಳಿದ್ದೀರಿ ನೀವು. ಏನು ಶ್ಲೋಕ? ಇವತ್ತು ಮನುಷ್ಯ ಭಯಂಕರ ದುಃಖದಾಗದಾನ, ಕೆಲ ಮಂದಿ ಸುಖದಾಗದಾರ. ಜಗತ್ತಿನ ತುಂಬ ದುಃಖನೂ ಇಲ್ಲ, ಜಗತ್ತಿನ ತುಂಬ ಸುಖನೂ ಇಲ್ಲ. ಹೌದಾ? ಈ ಸುಖ ಮತ್ತು ದುಃಖ ಯಾವುದ್ರ ಮೇಲೆ ಡಿಪೆಂಡ್ ಅದಾವ?
ಮನುಷ್ಯ ಹೆಂಗೆ ತಗೋತಾನೆ ಅನ್ನೋದ್ರ ಮೇಲೆ ಡಿಪೆಂಡ್.
ಸುಖ ಮತ್ತು ದುಃಖ ಮನಸ್ಸಿನ ಮೇಲೆ ಡಿಪೆಂಡ್ ಅದಾವ, ಮನಸ್ಸಿನ ಮೇಲೆ ಡಿಪೆಂಡ್ ಅದಾವ.
ಹೌದು, ಮನಸ್ಸು.
ಮನಸ್ಸು, ಮನ ಏವ ಕಾರಣಾನಾಂ, ಮನ ಏವ ಕಾರಣಾನಾಂ ಮನುಷ್ಯಾನಾಂ ಬಂಧ ಮೋಕ್ಷಯೋ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸುಖಕ್ಕೆ, ನಮ್ಮ ದುಃಖಕ್ಕೆ, ನಮ್ಮ ಬಂಧಕ್ಕೆ, ನಮ್ಮ ಮೋಕ್ಷಕ್ಕೆ ನಮ್ಮ ಮನಸ್ಸೇ ಕಾರಣ. ನನಗೆ ಸುಖ ಅಂದಿದ್ದು ನಿಮಗೆ ದುಃಖ ಆಗ್ತದೆ, ನಿಮಗೆ ದುಃಖ ಆಗಿದ್ದರೆ ನನಗೆ ಸುಖ ಆಗ್ತದೆ.
ಹ್ಞೂ
ನನಗೆ ಬೆಳ್ಳುಳ್ಳಿ ಹಿಡ್ಸೋದಿಲ್ಲ, ನಿಮಗೆ ಸಿಕ್ಕಾಪಟ್ಟೆ ಪ್ರೀತಿ.
ಹ್ಞೂ
ನನಗೆ ತಪ್ಪಲು ಪಲ್ಯ ಹಿಡ್ಸೋದಿಲ್ಲ, ನಿಮಗೆ ಅತ್ಯಂತ ಪ್ರೀತಿ.
ಹ್ಞೂ
ನನಗೆ ಹಾಗಲಕಾಯಿ ಹಿಡ್ಸೋದಿಲ್ಲ, ಅದು ನಿಮಗೆ ಪ್ರೀತಿ.
ಹ್ಞೂ
ಅದು ಯಾರು ಎದ್ರ ಮೇಲೆ ಡಿಪೆಂಡ್ ಅದ? ಗ್ರಾಹ್ಯ ಅದು.
ಹ್ಞೂ
ನಾವು ಹ್ಯಾಂಗೆ ತೊಗೊತೀವೋ ಹಂಗದು. ನಾವು ಹೆಂಗೆ ತೊಗೊತೀವಿ
ಹೌದು.
ಹಂಗದು ಅದು. ಹೌದಾ?
ಹ್ಞೂ
ಅದಕ್ಕೆ ಮನಸ್ಸು ಕಾರಣದ. ಯೋಗಶಾಸ್ತ್ರದೊಳಗೆ ಯೋಗಶಾಸ್ತ್ರ ಅನ್ನೋದು ಮನಃಶಾಸ್ತ್ರ ಅಂತ ಒಂದು ಪ್ರತ್ಯೇಕ ಐತಲ್ಲ, ಮನಃಶಾಸ್ತ್ರ ಅಂತ ಪ್ರತ್ಯೇಕ ಶಾಸ್ತ್ರದ ಗೊತ್ತಾ? ಮನಸ್ಸಿನ ಬಗ್ಗೆ ಎಲ್ಲ ಹೇಳ್ತಾರೆ ಅವರು. ಮನಸ್ಸನ್ನ ಪೂರ ಆಳವಾದ ಅಧ್ಯಯನ ಮಾಡಿ ನಿಮ್ಮ ಮುಂದಿರ್ತಾರೆ. ಆದ್ರೆ ಅವ್ರಿಗೆ ಮನಸ್ಸಿನ ಬಗ್ಗೆ ಹೇಳುವವ್ರಿಗೆ, ಕಲಿಸೋರಿಗೆ ಸೈಕಾಲಜಿಸ್ಟ್ ಅಂತಾರೆ, ಸೈಕಾಲಜಿ ಅಂತಾರೆ, ಸೈಕಾಲಜಿಸ್ಟ್ ಅಂತಾರೆ.
ಹ್ಞೂ
ಈವನ್ ಈ ಸೈಕಾಲಜಿಸ್ಟ್ಸು ಕೂಡ ಎಷ್ಟೋ ಮನಸ್ಸಿನ ಪರಿಕರಗಳು ಅರ್ಥ ಆಗೋದಿಲ್ಲ.
ಹ್ಞೂ
ಒಂದು ಹೇಳಬೇಕಂದ್ರೆ ಒಬ್ಬ ಮನಃಶಾಸ್ತ್ರಜ್ಞ ಅದಾನ, ಮತ್ತೊಬ್ಬರ ಮನಸ್ಸನ್ನು ಎಲ್ಲ ಅರ್ದು ಕುಡ್ದಂಗೆ ಹೇಳ್ತಾನ, ಎಲ್ಲ ಅರ್ದು ಕುಡ್ದಂಗೆ ಹೇಳ್ತಾನ. ಆದ್ರೆ ಮನ್ಯಾಗ ತನ್ನ ಹೆಂಡತಿ ಮನಸ್ಸು ಹೆಂಗದು ಗೊತ್ತಿಲ್ಲ ಅವನಿಗೆ.
ಕರೆಕ್ಟ್. ಹೌದು ಹೌದು,
ತನ್ನ ಮಕ್ಕಳ ಮನಸ್ಸು ಏನು ಅದು ಗೊತ್ತಿಲ್ಲ ಅವನಿಗೆ.
ಗೊತ್ತಿಲ್ಲ.
ಮತ್ತೊಬ್ಬರೆಲ್ಲ ಹಿಂಜಿರ್ತಾನ, ಹಿಂಗದನಿಂದ ಹಿಂಗದನಿಂದ ಅವ್ನು ಗಾಬರಿ ಹಾಕನವ, ಬಟ್ ಮನ್ಯಾಗ ಫೇಲ್ ಹಾಕನವ.
ಹ್ಞೂ ಹ್ಞೂ ಹೌದು ಹೌದು,
ಗೊತ್ತಾಯ್ತಿಲ್ಲ? ಮನ್ಯಾಗ ಫೇಲ್ ಹಾಕನ. ಅವರಿಗೆ ಮನಃಶಾಸ್ತ್ರ ಎಲ್ಲರ ಮನಸ್ಸೇ ಅರ್ಥ ಮಾಡ್ಕೋಬೇಕಲ್ಲ. ಬಟ್ ಇದೇನಪ್ಪ ಅಂತಂದ್ರೆ ಮತ್ತೊಬ್ಬರ ಮನಸ್ಸನ್ನ ಅರ್ಥ ಮಾಡ್ಕೊತಾನ, ತನ್ನ ಮನೆಯವ್ರ ಮನಸ್ಸು ಅರ್ಥ ಆಗೋದಿಲ್ಲ. ಅದು ಹೋಗಲಿ, ತನ್ನ ಮನಸ್ಸೇ ತನಗೆ ಅರ್ಥ ಆಗೋದಿಲ್ಲ.
ಅರ್ಥ ಆಗಿರಲ್ಲ. ಹೌದು.
ನಿಜ.
ತನ್ನ ಮನಸ್ಸಿಗೆ ತನಗೆ ಅರ್ಥ ಆಗೋದಿಲ್ಲ, ಮತ್ತೊಬ್ಬರ ಮನಸ್ಸನ್ನು ಬಿಚ್ಚಿಡ್ತಾನ. ಅದಕ್ಕೆ ಮನಃಶಾಸ್ತ್ರಜ್ಞ, ಮನಃಶಾಸ್ತ್ರ ಅನ್ನೋದು ಒಂದು ಸೈನ್ಸ್ ಕರೆ.
ಹ್ಞೂ
what is science ಅಂತಪ್ಪ ಅಂದ್ರೆ ತ್ರಿಕಾಲಾಬಾಧಿತ ಸತ್ಯ. ಅದು
ಹ್ಞೂ
ಭೂತ, ವರ್ತಮಾನ, ಭವಿಷ್ಯತ್ನೊಳಗೆ ಸಹಿತ ಸತ್ಯ ಇರಬೇಕು.
ಭವಿಷ್ಯ.
ಹೇಗೆ ಇವತ್ತು 1000 ವರ್ಷಗಳ ಹಿಂದೆ 2 × 2
4.
ಇತ್ತಿಲ್ಲ, 2 + 2
ಹ್ಞೂ 4.
1000 ವರ್ಷದ ಇತ್ತು. ಇವತ್ತು ಚೇಂಜ್ ಆಗೈತೇನೆ?
ಇಲ್ಲ.
ಮತ್ತು ಇನ್ನೊಂದು 10 ವರ್ಷ ಬಿಟ್ಟು ಚೇಂಜ್ ಆಗುತ್ತೇನೆ?
ಇಲ್ಲ, ಅದೇ ಇರುತ್ತೆ.
ಅದೇ ಇರ್ತದೆ. ತ್ರಿಕಾಲಾಬಾಧಿತ. ಹಿಂದೂ 2 2 4 ಇತ್ತು, ಇವತ್ತು 2 2 4 ಐತೆ, ಅವತ್ತು 2 2 4 ಇರ್ತದೆ.
ಹ್ಞೂ ಮುಂದಕ್ಕೂ.
ಇದಕ್ಕೆ ತ್ರಿಕಾಲ, ಅದು ಭೂತ, ವರ್ತಮಾನ, ಭವಿಷ್ಯತ್ತದೊಳಗೆ ಏನು ನಿಖರವಾಗಿ ತನ್ನ ಅಸ್ತಿತ್ವವನ್ನು ತೋರಿಸ್ತದೆ, ಅದಕ್ಕೆ ಸೈನ್ಸ್ ಅಂತಾರೆ. ಹಿಂಗೆ ಸೈಕಾಲಜಿಗೆ ಸಹಿತ ಸೈನ್ಸ್ ಅಂದ್ರೆ ಕರೆ, ಆದರೆ ಕೆಲವು ನ್ಯೂನತೆಗಳು ಬರ್ತಾವೆ.
ಹ್ಞೂ
ಇದನ್ನೆಲ್ಲ ಸುತ್ತಿ ಬಳಸಿ ಯಾಕೆ ಹೇಳ್ತೀನಪ್ಪ ಅಂದ್ರೆ, ಎಲ್ಲಿ ಸೈಕಾಲಜಿ, ಎಲ್ಲಿ ಏನೇ ಎಲ್ಲ ಟೋಟಲಿ ಸೈನ್ಸ್, ಎಲ್ಲಿ ಸೈನ್ಸ್ ಫೇಲ್ ಆಗುತ್ತೋ ಅಲ್ಲಿ ಸ್ಪಿರಿಚುವಾಲಿಟಿ ಗೆದ್ದೈತೆ ಅಂದ್ಕೊಂಡು ಮಾತು ಬರ್ತದೆ.
ಹ್ಞೂ
Where science fails, where science fails, spirituality wins.
Okay.
ಯಾಕೆ ಅಂತ ಹೇಳ್ತೀನಂದ್ರೆ, ಯೋಗಶಾಸ್ತ್ರ ಅಂತ ನಾವು ಕರಿತೀವಿ ಕರೆ, ಮೋರ್ ದ್ಯಾನ್ ಸೈಕಾಲಜಿ ಅಲ್ಲದ ಯೋಗಿಕ್ ಸೈಕಾಲಜಿ ಅಂತೀವಿ ನಾವು ಅದಕ್ಕೆ.
ಹ್ಞೂ ಎಲ್ಲದಕ್ಕೂ ಮೀರಿದ್ದು.
ಯೋಗಿಕ್ ಸೈಕಾಲಜಿ ಅಂತೀವಿ ನಾವು ಅದಕ್ಕೆ.
ಹ್ಞೂ
ಹೌದಾ? ಈಗ ಬರ್ತದೆ ನಮ್ಮ ಮನಸ್ಸು ಕಾರಣ ಅಂದೆ. ಯೋಗಶಾಸ್ತ್ರದೊಳಗೆ ಮನಸ್ಸನ್ನು 3 ಭಾಗ ಮಾಡ್ತಾರೆ. ಹೌದಾ? 3 ಭಾಗ. ಒಂದು ಜಾಗೃತ ಅಂತ ತಿಳ್ಕೊಂಡು, ಮತ್ತೊಂದು ಸ್ವಪ್ನ ಅಂತ ತಿಳ್ಕೊಂಡು, ಮತ್ತೊಂದು ಸುಸುಪ್ತ ಅಂತ ತಿಳ್ಕೊಂಡು. ಜಾಗೃತ, ಸ್ವಪ್ನ, ಸುಸುಪ್ತ. ಹೌದಾ? ಇದು ವಾಡಿಕೆ ಬಂತು, ಇದು ಪರ್ಫೆಕ್ಟ್ ಸೈನ್ಸೇ. ಬಟ್ ಯೋಗಿಕ್ ಸೈಕಾಲಜಿ ಹೆಂಗೆ ಅಪ್ಡೇಷನ್ ಹಾಕಿರ್ತಾರೆ ನೋಡ್ರಿ, ಅಪ್ಡೇಷನ್ ಹಾಕಿರ್ತಾರೆ, ಅಪ್ಡೇಷನ್ ಅಂತ ನಾವು. ಹೌದಾ? ಈ ನಿಮ್ಮದು ಲಾದೊಳಗೆ ಎಷ್ಟು ಚೇಂಜಸ್ ಆಕ್ಕವ, ಎಷ್ಟು ಚೇಂಜಸ್ ಆಕ್ಕವ ದಿನ ದಿನ.
ಎಷ್ಟು ದಿನ ದಿನಾನೂ ಚೇಂಜ್.
ನೀವು ಬೇಕಾದ ಸ್ಟಡಿ ಮಾಡಿ ಸಹಿತ ಇವತ್ತಿಂದ ನೀವು ಕಲಿಲಿಕ್ಕಪ್ಪ ಅಂದ್ರೆ ಫೇಲ ನೀವು.
ಹೌದು, ಇವತ್ತಿದ್ದಿದ್ದು ನಾಳೆ ಇರಲ್ಲ.
ಎಷ್ಟು ಕೇಸ್ ಸ್ಟಡಿ ಮಾಡ್ಬೇಕು ನೀವು.
ಹೌದು
ಹಾಗೆ ಇದು ಕೂಡ. ಹೌದಾ? ಮಾಡರ್ನ್ ಸೈಕಾಲಜಿ ಅಂತ ಬಂದು ಮತ್ತು ಯೋಗಿಕ್ ಸೈಕಾಲಜಿ ಮತ್ತು ಈ psychology, human psychology, official psychology, ಎಷ್ಟು ಬಂತು ಸೈಕಾಲಜಿ ಒಳಗೆ. ಈಗ ನೋಡು, ಸೈಕಾಲಜಿ ಭಯಂಕರ ಭಿನ್ನ ಭಿನ್ನ ಡಿಫ್ರೆಂಟ್ ಡಿಫ್ರೆಂಟ್ ಕ್ಷೇತ್ರ ಬಂದಾವ ಇವತ್ತು.
ಹೌದು,
ಸೈಕಾಲಜಿಗಳು ಮತ್ತೆ ಬೇರೆ ಆಗ್ಬಿಟ್ಟತ್ತು ಈಗ.
ಸೈಕಾಲಜಿಲೇ ಬೇರೆ ಬೇರೆ ಥರ.
ಅದ್ರಾಗ ಅವರು ಈ ಮಾಡರ್ನ್ ಸೈಕಾಲಜಿ ಒಳಗೆ ಅವರು 3 ಇದ್ದಿದ್ದು 4 ಮಾಡಿದರು.
ಈಗ ಬರುತ್ತೆ ಅಲ್ಪ ಇಲ್ಲಿ ಮೂರಿದ್ದು ನಾಲ್ಕು ಮಾಡಿ, ಜಾಗೃತ, ಸ್ವಪ್ನ, ಸುಸುಪ್ತ ಅಂತ ಮೂರಿತ್ತಲ್ಲ, ಇದನ್ನು ಅವರು ಅಲ್ಫಾ, ಇದು ಸಾರಿ beta, Beta, alpha, theta, delta ಅಂತ ಮಾಡಿದರು.
beta.
ಬೀಟಾ, ಅಲ್ಫಾ, ಥೀಟಾ, ಡೆಲ್ಟಾ ಇದು ಯಾಕೆ ಮಾಡಿದರು, ಹೆಂಗೆ ಮಾಡಿದ್ರು ಅಂದ್ರೆ ಅವರು ಹೇಳ್ತಾರೆ, ಇದೊಂದು ಅಪ್ಡೇಷನ್, ಇದು ಸೈಕಾಲಜಿ ಅಪ್ಡೇಷನ್. ಅಂದ್ರೆ ಈ ಹೆಂಗೆ ನಿಮ್ಮದು ಹಾರ್ಟ್ ರೇಟ್ ತಿಳ್ಕೊಬೇಕಾದ್ರೆ ಹಾಂ ಟಕ್ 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 ಒಂದು ಇದನ್ನು ECG ಹಚ್ತಾರೆ, ಹೌದಾ? EEG ಮಾಡ್ತಾರಲ್ಲ, ಹೌದಾ? EEG ಮಾಡೋ ಮುಂದೆ ಒಂದು ಮಷಿನ್ ಹಚ್ತಾರೆ, ಟಿಕ್ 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 ಟಿಕ್, ಗ್ರಾಫಿಕ್ ಇದು ಬರ್ತೈತಲ್ಲ, ಗೊತ್ತಾಯ್ತಲ್ಲ?
ಹ್ಞೂ ಹ್ಞೂ ವೇವ್ಸ್,
ಹಾಂ, ವೇವ್ಸ್. ಅದ್ರ ಮ್ಯಾಗಿಂದ ಅವರು ಫ್ರೀಕ್ವೆನ್ಸಿ ಅಂತಾರೆ, ಅದಕ್ಕೆ ಫ್ರೀಕ್ವೆನ್ಸಿ ಅಂತಾರೆ, ಕಂಪನಗಳಂತಾರೆ, ವೈಬ್ರೇಷನ್ಸ್ ಅಂತಾರೆ.
ವೈಬ್ರೇಷನ್.
ಹಂಗೆ ಮನಸ್ಸಿನ ವೈಬ್ರೇಷನ್ಗಳನ್ನ ಕಂಡುಹಿಡ್ಕೊಂಡ್ರು.
ಹ್ಞೂ
ಯಾವ್ಯಾವ ಇದಕ್ಕೆ ಕಾಮ ಇದೆಲ್ಲ ಗೊತ್ತದಲ್ಲ ನಿಮಗೆ, ಅರಿಷಡ್ ವರ್ಗಗಳಂತಾರೆ.
ಅರಿಷಡ್ವರ್ಗ,
ಕಾಮ, ಕ್ರೋಧ, ಮೋಹ, ಮದ, ಲೋಭ, ಮತ್ಸರ, ಇವೆಲ್ಲಕ್ಕೂ ಒಂದಿಷ್ಟು ಇದ್ದವು.
ಮತ್ಸರ,
ಸಿಟ್ಟು ಬಂತು ವೈಬ್ರೇಷನ್ ಜಾಸ್ತಿ ಆಗುತ್ತೆ, ಪ್ರೀತಿ ಬಂತು ವೈಬ್ರೇಷನ್ ಬೇರೆ ಇದಾಗುತ್ತೆ. ಇದರ ಮೇಲಿಂದ ಅವರು ಈ ವೈಬ್ರೇಷನ್ಸ್ಗಳನ್ನ ನಾಲ್ಕು ಭಾಗ ಮಾಡಿದರು. ಒಂದನೇದು ಜಾಗೃತ, ಇದಕ್ಕೆ ಬೀಟಾ ಅಂದ್ರೆ ಅವರು. ಈಗ ನೀವು ಬೀಟಾ ಸ್ಥಿತಿಯೊಳಗಿದ್ದೀರಿ. ಈಗ beta, you are in the beta stage present.
present situation.
ಅದನ್ನು ನಾನು ಈಗ ಮಾತಾಡಿದ್ದನ್ನು ಕೇಳ್ತೀರಿ, ಅರ್ಥೈಸ್ಕೊತೀರಿ, ಮತ್ತು ನನ್ನ ಮಾತನ್ನು ಕೇಳ್ತಾ ಕೇಳ್ತಾ ಹಿಂದಿನ ಕೂಡ ತಾಳೆ ಹಾಕ್ತಾ ಹಾಕಾದ್ರಿ.
ಹ್ಞೂ ಹ್ಞೂ ಹೌದು
ಅದು ನನ್ನ ಕಡೆ ಮಾತಾಡೋಕೆ ನೋಡಕ್ಕೆ ಹತ್ತೀರಿ, ಇದು ಮಾಡ್ತೀರಿ, ಅದನ್ನು ಏನೇನೋ ಭಾಳ ಏನೇನೋ ನಡೆದತ್ತು ಒಳಗೆ.
ಹೌದು, ನಿಜ.
ಹಿಂದ್ಗೆ ಯಾರೋ ಹೇಳಿದ್ದು ಒಂದು ಬರಕತ್ತೈತಿ, ಹೌದಾ?
ಹೌದು ಹೌದು
ಇಲ್ಲಿ ಓದಿದ್ದು ನೆನಪು ಬರಕತ್ತೈತಿ, ಅಯ್ಯೋ ಓದಲ್ಲ ನೋಡಿದ್ದೆಲ್ಲ ಅದನ್ನೇ ಗುರುಗಳು ಹೇಳಕತ್ತಾರ, ಹಾಗೆಲ್ಲ ಬರಕತ್ತೇವು,
ಹೌದು ಹೌದು, ನಿಜ.
ಹೌದಾ?
ಹ್ಞೂ
ಇವೆಲ್ಲ ನಡೆದವು. ಇದು this is beta. ಇದರ ಫ್ರೀಕ್ವೆನ್ಸಿ, ಇದರ ತರಂಗಗಳು ಎಷ್ಟಪ್ಪ ಅಂತಂದ್ರೆ 14ರಿಂದ 30,
ಹ್ಞೂ
14ರಿಂದ 30 ಇದ್ರ ಫ್ರೀಕ್ವೆನ್ಸಿ.
ಹರ್ಡ್ಸ್, ಸಿ ಹರ್ಡ್ಸ್ ಹ್ಞೂ
ಹಾಂ, ಹರ್ಡ್ಸ್ ಅಂತ, ಹರ್ಡ್ಸ್ ಅಂತಾರೆ, ಫ್ರೀಕ್ವೆನ್ಸಿ ಅಂತಾರೆ, ವೇವ್ಸ್ ಅಂತಾರೆ, ಏನು ಅಂತಾರೆ ಒಟ್ಟು hertz.
ಹೌದು.
Yes, you are right. ಇವು ಈ ಕಂಪ್ನಿಗಳು ಹೆಂಗದಪ್ಪ ಅಂದ್ರೆ, ಒಂದು ಆಕಾಶವಾಣಿದು ಇದು ಬರ್ತಾವೆ,
ಹ್ಞೂ
ಹೌದಾ? ಬೆಳಗ್ಗೆದ್ದು ಧಾರವಾಡ ಆಕಾಶವಾಣಿ ಕೇಳ್ತೀರಿ ನೀವು, ಅದು ಒಂದು ಹಿಂಗೆ ಒಂದು ಮ್ಯೂಸಿಕ್ ಬರ್ತದೆ, ಮ್ಯೂಸಿಕ್ ಬರೋಣ ಇದು ಬರ್ತದೆ, ಒಂದು ನಿರೂಪಕಿ ಬರ್ತಾಳೆ, ಇದು ಆಕಾಶವಾಣಿ ಧಾರವಾಡ.
ಹ್ಞೂ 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 ಹ್ಞೂ
ನಿಮ್ಮೆಲ್ಲರಿಗೂ ಬೆಳಗಿನ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವೀಗ ಧಾರವಾಡ ಆಕಾಶವಾಣಿ ವಿವಿಧ ಭಾರತೀಯ ಎಲ್ಲ ಕಾರ್ಯಕ್ರಮಗಳನ್ನ 1.8.2 ಹರ್ಟ್ಸ್ ತರಂಗಗಳ ಮೇಲೆ ಕೇಳ್ತಾ ಇದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಇದೇನಿದು? ಎಕ್ಸಾಕ್ಟ್ಲಿ ಅಷ್ಟೇ ಕಂಪನಗಳು ಬಂದರೆ ಮಾತ್ರ ಅದು ನಮ್ಗೆ ಸಿಗುತ್ತದು.
ಧ್ವನಿ ಕೇಳಿಸೋದು.
ಇರ್ಕದು ಕೇಳೋದಿಲ್ಲ ಅದು, ಆ ಕಂಪನ ದಾಟ್ತಾ ಕೇಳೋದಿಲ್ಲ ಅದು. ಹೆಂಗೆ ನಮಗೆ ಈ ಫ್ರೀಕ್ವೆನ್ಸಿ ಹೆಂಗಿರ್ತಪ್ಪ ಅಂದ್ರೆ, ಇಲ್ಲಿ ನಮ್ಮ ಮೊಬೈಲ್ನೊಳಗೆ ಇಲ್ಲಿ ಡಾಟಾ ಬರ್ತದ ಅಥವಾ ಏನಂತೀರಿ ಅದಕ್ಕೆ, ಇದು ಸಿಗುತ್ತೆ ಸಿಗ್ನಲ್ಸ್.
ಸಿಗ್ನಲ್.
ಸಿಗ್ನಲ್ ಬರ್ತವೆ, ಆ ಕಡೆ ಹೋಗಿ ಮತ್ತೆ ಸಿಗ್ನಲ್ ಬರಲ್ಲ, ಹಾಗಾಗುತ್ತಿಲ್ಲ.
ಸಿಗ್ನಲ್. ಹ್ಞೂ.
ಹಂಗೆ ಇದಕ್ಕೊಂದು ಬೀಟಾ ಫ್ರೀಕ್ವೆನ್ಸಿ ಕ್ರಿಯೇಟ್ ಮಾಡಿದ್ರು. 14ರಿಂದ 30, ಅದಕ್ಕಿಂತ ಹೆಚ್ಚು ಆತಪ್ಪ ಅಂತಂದ್ರೆ ರೋಗಗಳು ಬರ್ತಾವನ್ನೋ ಕಂಡುಹಿಡ್ಕೊಂಡ್ರು ಅವರು.
ಹ್ಞೂ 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 ಹ್ಞೂ
14ರಿಂದ 30 ಅಗದಿ ಮಾಡ್ರೇಟ್ ಇದು. ಇದನ್ನು ದಾಟ್ತಪ್ಪ ಅಂತಂದ್ರೆ, ಆದ್ರೆ ಒಂದು ದುರಂತ ಏನಪ್ಪ ಅಂತಂದ್ರೆ 14ರಿಂದ 30 ಇರಬೇಕಾಗಿದ್ದು 60, 70, 80 ಹೋಗೈತೆ ಇದು ಫ್ರೀಕ್ವೆನ್ಸಿ, ಬೀಟಾ ಫ್ರೀಕ್ವೆನ್ಸಿ.
ಹ್ಞೂ ಹ್ಞೂ
ಇದಕ್ಕೆ ಕಾರಣ ಡಯಾಬಿಟಿಸ್, ಇದು ಕಾರಣ ಕ್ಯಾನ್ಸರ್, ಇದು ಕಾರಣ BP.
ಹ್ಞೂ ಹ್ಞೂ
ಈ ಬೀಟಾ ಫ್ರೀಕ್ವೆನ್ಸಿ ವೇರಿಯೇಷನ್ ಆಗಿದ್ದಕ್ಕೆ ಈ ಶಾರೀರಿಕ ರೋಗಗಳು ಬಂದಾವ.
ಬಂತು.
Mind it. Next comes alpha. Alpha it is equal to ಸ್ವಪ್ನ ಸ್ಥಿತಿ ಅಂತ ನಾವು, ಹೌದಾ? ಆ್ಯಕ್ಚುಲಿ ಬೀಟಾ ಮತ್ತು ಥೀಟಾ ಅವು ಎರಡು ಕೂಡ ಸುಸುಪ್ತ, ಸುಪ್ತ, ಸುಸುಪ್ತ ಅಂತಾರೆ ಆಗಲೂ ಕೂಡ. ಬಟ್ ಇವರು ಮಾಡರ್ನ್ ಸೈಕಾಲಜಿ ಒಳಗೆ
Conscious, subconscious.
ಹಾಂ, ಕಾನ್ಷಿಯಸ್ ಆ್ಯಂಡ್ ಸಬ್ ಕಾನ್ಷಿಯಸ್ ಅಂತ, ಸ್ವಪ್ನ, ಜಾಗೃತ, ಸ್ವಪ್ನ, ಸುಪ್ತ, ಸುಸುಪ್ತ ಅಂತ ಅವರು ನಾಲ್ಕು ಭಾಗ ಮಾಡ್ತಾರೆ.
Subconscious. ಹಾಂ.
ಇದು ಮಾಡರ್ನ್ ಸೈಕಾಲಜಿ ಈ ಇದ್ರೊಳಗೆ ಇರ್ತದೆ. ನಾನು ಅಲ್ಫಾ ಅನ್ನೋ ಶಬ್ದಕ್ಕೆ ನಾವು ಉತ್ತರ ಕೊಡಕತ್ತೀನಿ ನಾನು ನಿಮಗೆ, ಹೌದಲ್ಲ?
ಹ್ಞೂ ಹ್ಞೂ
ಅಲ್ಫಾದೊಳಗೆ 7ರಿಂದ 14 ಫ್ರೀಕ್ವೆನ್ಸಿ ಬರ್ತದೆ.
ಹ್ಞೂ
7 to 14, 14 to 30, ಅದು 7 to 14. ಇದು ಒಂದು ನೆನಪಿಡ್ರಿ, 7 to 14 frequency ಒಳಗೆ ನಿಮಗೆ ಪರಮಾತ್ಮನ ಇರುವಿಕೆ ಗೊತ್ತಾಗ್ತದೆ, ಗಾಡ್ಲಿನೆಸ್ ಗೊತ್ತಾಗ್ತದೆ, ಒಂದು ಆಧ್ಯಾತ್ಮದ ಭಾವನೆಗಳು ತುಂಬ್ತವೆ, ಒಂದು ಆಧ್ಯಾತ್ಮಿಕ ಆನಂದ ಅನ್ನಿಸ್ತದೆ.
ಹ್ಞೂ
ಇದಕ್ಕೆ ಬ್ಲಿಸ್ ಅಂತೀವಿ ನಾವು, ಹೌದಾ?
ಹ್ಞೂ ಹ್ಞೂ
ನಿಮಗೇನಾದರೂ ಉನ್ನತೀಕರಣದ ಅನುಭವ, ಆಧ್ಯಾತ್ಮಿಕ ಅನುಭವ ಸಿಗಬೇಕಾದಪ್ಪ ಅಂದ್ರೆ 7 to 8 14 frequency ಮಾತ್ರ, 7 to 14 frequency.
14. 14.
ಮತ್ತು ಹಂಗಾರ 14ರಿಂದ 30 ಫ್ರೀಕ್ವೆನ್ಸಿ ಅದಿವಿ, ಇದು ಗೊತ್ತದ. ಹಿಂಗಿದ್ದದ್ದನ್ನು ಮತ್ತು 7ರಿಂದ 14 ಫ್ರೀಕ್ವೆನ್ಸಿ ಹೆಂಗೆ ತರಬೇಕಪ್ಪ?
ಹೆಂಗೆ ಮಾಡೋದು?
ಅದುವೇ ಅಲ್ಫಾ ಮೆಡಿಟೇಷನ್ ಪ್ರೊಸೆಸ್ ಅನ್ನೋದು.
ಹ್ಞೂ ಹ್ಞೂ
ಮುಂದೆ ಬರ್ತದ 3 to 7 ಬರ್ತದ theta, beta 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 alpha theta, theta 3ರಿಂದ 7, 0ದಿಂದ 3 delta.
ಹ್ಞೂ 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 theta. 7.
ಅಂದರೆ ಪೂರ್ಣ ಗಾಢ ನಿದ್ದೆಯೊಳಗಿರ್ತದೆ ಅದು ಮನಸ್ಸು.
ಹ್ಞೂ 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 ಹ್ಞೂ
ಇದನ್ನು ಅವರು ಏನು ತೋರಿಸ್ತಾರಪ್ಪ ಅಂದ್ರೆ, ಒಂದು ಐಸ್, ಇದು ಐಸದ್ದೊಂದು ಇದನ್ನು ತೊಗೊಳ್ಳಿ, ಅದನ್ನು ನೀರೇ ಹಾಕ್ರಿ, ಅದು ಐಸ್ ಮ್ಯಾಲೆ ಒಂದು ಸ್ವಲ್ಪ ತೇಲ್ತದೆ ಅದು.
ಹ್ಞೂ ಹ್ಞೂ
ಮ್ಯಾಲಿನ ಭಾಗ ಜಾಗೃತ ಅಂತಾರೆ ಅವರು, ಬೀಟಾ ಅಂತಾರೆ.
ಹ್ಞೂ
ಕೆಳಗಿನ ಮುಳುಗಿದ ಅರ್ಧ ಭಾಗ ಸ್ವಪ್ನ ಅಂತಾರೆ, ಮತ್ತು ಪೂರ ಮುಳುಗಿದ್ದು ಸುಸುಪ್ತ ಅಂತಾರೆ ಅಥವಾ ಥೀಟಾ ಡೆಲ್ಟಾ ಅಂತಾರೆ.
ಹ್ಞೂ.
ಮನಸ್ಸಿಗೆ ಬಹಳ ಹೋಲಿಕೆ ಕೊಡ್ತಾರೆ ಅವರು, ಅನೇಕ ಹೋಲಿಕೆ ಕೊಡ್ತಾರೆ. ಟೋಟಲಿ ನಮ್ಮ ಔನ್ನತ್ಯಕ್ಕೆ, ನಮ್ಮ ಅವನತಿಗೆ, ನಮ್ಮನ್ನು ಎತ್ತರ ಏರಿಸಬೇಕು ಮನಸ್ಸೇ ಕಾರಣ, ನಮ್ಮನ್ನು ಡೌನ್ ಒಗಿಬೇಕು ಮನಸ್ಸೇ ಕಾರಣ. ನೋಡಿ, ಆಧ್ಯಾತ್ಮಿಕ ಲೆವೆಲ್ಲೇ ಹೋದ ನಿತ್ಯಾನಂದ ಬಂದ, ಆಸಾರಾಮ್ ಬಾಪು ಬಂದು, ಕೆಲ ಮಂದಿ ಅದಾರ ಅತ್ಯಂತ ಉನ್ನತಕ್ಕೆ ಏರಿದ್ರ ಏಕದಮ್ ಯಾವುದಕ್ಕೆ ಕೂಡ ಸಂಬಂಧ ಮಾಡ್ಬೇಕಂತ ಬಂತು ಹೋಗೋದ್ರಪ್ಪ.
ಹೌದು ಹೌದು ಹೌದು. ಹೋಯ್ತು. ಎಲ್ಲಿ ಯಾವುದನ್ನು ಎಲ್ಲಿ ಉಪಯೋಗಿಸ್ಕೋಬೇಕು ಅಂತ ಗೊತ್ತಾಗ್ದಾನೆ.
ಹೌದಲ್ಲ?
ಹೌದು
ಇದಕ್ಕೆ ಕಾರಣ ಏನು? ಮನಸ್ಸ. ಅವರೊಳಗಿನ ಮನಸ್ಸೇ ಅವ್ರನ್ನ ಎತ್ತರಕ್ಕೆ ಏರಿಸ್ತು, ಅವರೊಳಗಿನ ಮನಸ್ಸೇ ಅವ್ರನ್ನ ಅವನತಿಗೊಳ್ತು. ಅದಕ್ಕೆ ಮನ ಏವ ಕಾರಣಾನಾಂ ಮನುಷ್ಯಾನಾಂ ಬಂಧ ಮೋಕ್ಷ. ನಿಮ್ಮನ್ನು ಮ್ಯಾಲೆ ಏರಿಸ್ಬೇಕು ಅದ, ಒಗಿಬೇಕು ಅದ.
ಹೌದು.
ಇಂಥ ಮನಸ್ಸನ್ನು ನೀವು ಅಲ್ಫಾ ಸ್ಥಿತಿಗೆ ತಂದು ಅದನ್ನು ರೂಢಿ ಅದರಾಗ ಇರಾಕ ರೂಢಿ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಸ್ವಲ್ಪ ಮಟ್ಟಿಗೆ ಮನಸ್ಸನ್ನು ನೀವು ಹದಗೊಳಿಸ್ಬೋದು ಅಂತ ಪೂರ್ವಾಗೈತೆ.
ಹ್ಞೂ.
ಹೌದಾ? ಅದಕ್ಕೆ ಅಲ್ಫಾ ಅನ್ನೋದು ಮನಸ್ಸಿನ ಎರಡನೆಯ ಹಂತ. ಅದು ಅಲ್ಫಾ ಅನ್ನೋದು ಮನಸ್ಸಿನ ಎರಡನೆಯ ಹಂತ. ಹೌದಾ? ಅದು ಮತ್ತು ಮನಸ್ಸಂದರೆ ಏನು ಭಯಂಕರ ಇದು ಐತೆ ಆ್ಯಕ್ಚುಲಿ.
ಹೌದು.
ಸೈಕಾಲಜಿ ಒಳಗೆ what is mind ಅಂತ ಫಸ್ಟ್ ಶುರು ಆಗುತ್ತೆ. What is mind, what is science, what is psychology ಅಂತ ಶುರು ಆಗುತ್ತಲ್ಲ, what is mind ಅಂತ ಶುರು ಆಗುತ್ತೆ. Mind is a bundle of thoughts ಅಂತ ಹೇಳ್ತಾರೆ.
ಹ್ಞೂ
Mind is the bundle of thoughts, mind is the bundle of emotions, mind is a bundle of experiences.
ಹ್ಞೂ
ಹೀಗೆ ಹೇಳ್ಕೊಂತ ಹೋಗ್ತಾರೆ ಅವರು. ಒಟ್ಟು ಭಾವನೆಗಳ ಮೊತ್ತವೇ ಮನಸ್ಸಂತಾರೆ,
ಹ್ಞೂ.
ಒಟ್ಟು ಅನುಭವಗಳ ಮೊತ್ತವೇ ಮನಸ್ಸಂತಾರೆ, ಒಟ್ಟು ಇಡೀ ಜೀವನದುದ್ದಕ್ಕೂ ಏನು ಗ್ರಹಿಸಿದ್ದೀವಿ ಅದೇ ಮನಸ್ಸಂತಾರೆ. ಭಾಳ ಡೀಪ್ ಅದು. ಮನಸ್ಸಿನ ಬಗ್ಗೆಗೆ ಎಷ್ಟು ತಿಳ್ಕೊಂಡ್ರೂ ಕಮ್ಮಿ ಅದು. ಹೌದಾ? ಇಂಥ ಮನಸ್ಸನ್ನು ಅರ್ಥ ಮಾಡ್ಕೋಬೇಕಾದ್ರೆ ಮತ್ತೆ ನಾವು ಅಲ್ಫಾ ಸ್ಥಿತಿಗೆ ಹೋಗಿ ಅದನ್ನು ಅರ್ಥ ಮಾಡ್ಕೋಬೇಕು ಅದನ್ನು. ಯಾಕಂದರೆ ಅಲ್ಫಾ ಭಾಳ ಮುಖ್ಯ ಅದ. ಈಗ ಆಯುರ್ವೇದ ಸೈನ್ಸ್ ಬರ್ತದೆ. ಆಯುರ್ವೇದ ಸೈನ್ಸ್ ಒಳಗೆ ಎಷ್ಟೋ ಮೂಲಿಕೆಗಳು ಬರ್ತಾವೆ, ಎಷ್ಟೋ ಮೂಲಿಕೆಗಳು ಬರ್ತಾವೆ, ಎಷ್ಟೋ ಮಂತ್ರಗಳು ಬರ್ತಾವೆ. ಇವನ್ನೆಲ್ಲ ಒಂದು ಮಂತ್ರ, ಇಂಥ ಮಂತ್ರ ಅಂದರೆ ಹಿಂದೆ ಇದಾಗತ್ತೆ, ಇಂಥ ಗುಳಿಗೆ ಇಂಥದ್ದು ಒಂದು ಮೂಲಿಕೆ ತೊಗೊಂಡ್ರೆ ಹಿಂಗಾಗತ್ತೆ. ಯಾರು ಕಂಡು ಹಿಡಿದ್ರು ಇದನ್ನು? ಯಾರು ಕಂಡು ಹಿಡಿದ್ರು?
ಒಂದು ಸಸ್ಯ, ಆ ಸಸ್ಯ ಇಂಥದಕ್ಕೆ ಉಪಯೋಗ ಆಗತ್ತಂತ ಯಾರು ಕಂಡುಹಿಡಿದ್ರು? ಹೆಂಗೆ ಕಂಡುಹಿಡಿದ್ರು?
ಋಷಿ ಮುನಿಗಳು ಕಂಡು ಪ್ರಯೋಗ ಮಾಡಿ.
ಹೆಂಗೆ ಕಂಡುಹಿಡಿದ್ರು? ಹೆಂಗೆ ಪ್ರಯೋಗ ಮಾಡಿದರು?
ಗೊತ್ತಿಲ್ಲ, ಮನುಷ್ಯನ ಮೇಲೆ ಪ್ರಯೋಗ ಮಾಡಿದ್ರು.
ಅದರ ಈಗ ಒಂದು ಗಿಡ ಅದ, ಹೌದಾ? ಗಿಡ ಅದು ಹೆಂಗೆ, ಅದು ಹೆಂಗೆ ಬರ್ತದೆ? ಯಾವ ಔಷಧಿ ಅದನ್ನ ಮೂಲಿಕೆ ಅದಕ್ಕೆ ಬರ್ತದೆ, ತಪ್ಪಲು ಅದಕ್ಕೆ ಬರ್ತದೆ, ಅದು ಹೆಂಗೆ ಕಂಡು ಹಿಡಿದ್ರು ಅವರು?
ಕರೆಕ್ಟ್. ಗೊತ್ತಿಲ್ಲ.
ಈ ಅಲ್ಫಾ ಸ್ಥಿತಿಗೆ ಹೋಗಿ ಕಂಡು ಹಿಡಿದಾರೆ ಅವರು. ಈ ಅಲ್ಫಾ ಸ್ಥಿತಿಗೆ ಹೋಗಿ ಕಂಡು ಹಿಡಿದಾರೆ. ಎಲ್ಲ ಗೊತ್ತಾಗುತ್ತೆ ಅದಕ್ಕೆ. ಮನಸ್ಸೊಂದು ಪರಮಾದ್ಭುತ ಶಕ್ತಿ ಅದು. ಬಟ್ ಅದನ್ನು ನಾವು ಬಳಸೇ ಇಲ್ಲ. ಈವನ್ ಎ ಸೈಂಟಿಸ್ಟ್, ಒಬ್ಬ ಸೈಂಟಿಸ್ಟ್ ವಿಜ್ಞಾನಿ, ಒಬ್ಬ ವಿಜ್ಞಾನಿ ಮನಸ್ಸಿನ 16ರಿಂದ 18% ಮಾತ್ರ ಬಳಸ್ಯಾನವ. ಟೋಟಲ್ ಮನಸ್ಸಿನ 16ರಿಂದ 18% ಒಬ್ಬ ಸೈನ್ಸ್ ನೊಬೆಲ್ ಪಾರಿತೋಷಿಕ ಪಡೆದವ. ಅಂದ್ರೆ ನಾವು ನೀವು ಎಷ್ಟು ಬಳಸ್ತೀವಿ? ಇನ್ನು ಪೂರ್ಣ ಬಳಸಿದ್ರೆ, ಪೂರ್ಣ ಬಳಸಿ ಏನಾಗ್ಬೋದು? ಫನ್ ಅಂದ್ರೆ ಡಾಕ್ಟರ್ಸು, ಸೈಕಾಲಜಿಸ್ಟು, ನೊಬೆಲ್ ಪಾರಿತೋಷಿಕ ಪಡೆದಂಥ ಸೈಂಟಿಸ್ಟು, ಇವರ 16% ಬಳಸಿದ್ರೆ ಯೋಗಿಗಳು ಮನಸ್ಸಿನ ಕಾರ್ಯಶಕ್ತಿಯನ್ನು 100% ಬಳಸ್ಕೊಂಡಾರೆ. ಗೊತ್ತಿರಲಿ, ಒಬ್ಬ ಸೈಂಟಿಸ್ಟ್ 16% ಬಳಸ್ಯಾನ, but yogis have used this mind power 100%. ಅದಕ್ಕೆ ಅವ್ರು ಯೋಗಿ ಅನ್ನಿಸ್ಕೊಂಡ್ರು, ಅದಕ್ಕೆ ಮಿರಾಕಲ್ ಮಾಡಿದರು. ಗೊತ್ತಾಯ್ತಾ? ಸೊ ಇದನ್ನು ತಿಳ್ಕೊರಿ. ಸೊ ಅಲ್ಫಾ ಅನ್ನೋದೊಂದು ಕೀಲಿ,
ಕೀ.
ಅಲ್ಫಾ ಅನ್ನೋದೊಂದು ಕೀಲಿ. ಈ ಕೀಲಿಕಾಯಿ ನಿಮ್ಮ ಕಡೆ ಬಂತಪ್ಪ ಅಂದ್ರೆ ಜಗತ್ತಿನ ಎಲ್ಲ ಮಿಸ್ಟ್ರಿಗಳನ್ನು ಖುಲ್ಲ ಮಾಡ್ಬೋದು. ಇದರ ನೀವು ಪರ್ಫೆಕ್ಟ್ ಆದ್ರೆ ಇದನ್ನು ಅಲ್ಫಾ ಸ್ಥಿತಿಗೆ ಹೋಗೋದನ್ನು ಹಿಪ್ನಾಟಿಸಮ್ನೊಳಗೆ ಕಲಿಸ್ತಾರೆ.
ಹ್ಮ್.
ಹಿಪ್ನಾಟಿಸಮ್ನೊಳಗೆ ಅಲ್ಫಾ ಸ್ಥಿತಿಗೆ ಹೋಗೋದನ್ನು ಕಲಿಸ್ತಾರೆ. ನಥಿಂಗ್ ಬಟ್ ಹಿಪ್ನಾಟಿಸಮ್ ಅದು ಅವ್ರು ಮಾಡೋದು.
Self hypnosis.
Self hypnotism, self hypnotism, mass hypnotism, ಗೊತ್ತಾಯ್ತಲ್ಲ? ಸೊ ಮನಸ್ಸನ್ನು ತರಬೇತುಗೊಳಿಸಿ ಅದನ್ನು ಬಳಸ್ಕೊಂಡಾಗ ಮಿರಾಕಲ್ ಹ್ಯಾಪನ್ಸ್. ಮನಸ್ಸನ್ನು ಅರ್ಥ ಮಾಡಿಕೊಂಡಾಗ ಮಿರಾಕಲ್ ಹ್ಯಾಪನ್ಸ್. ಈ ದೊಡ್ಡ ದೊಡ್ಡ ವಿದ್ವರ್ರಿಗಳು, ಅಧ್ವರ್ರಿಗಳು, ಯೋಗಿಗಳು, ಸಂತರು, ಇದನ್ನು ಮಾಡುವವರು, ಮಿರಾಕಲ್ ಮಾಡುವವರು ಎಲ್ಲರೂ ಮನಸ್ಸಿನ ಕೀಲಿಕೆ ತೊಗೊಂಡವರು ಅವರೆಲ್ಲ. ಸಾಯಿಬಾಬಾ ಬಂತು, ಕಲ್ಕಿ ಭಗವಾನ್ ಬಂತು, ಯಾರ್ಯಾರೋ ಬಂತು, ಎಲ್ಲರೂ ಬಂತು, ಎಲ್ಲರೂ. ಈಗೇನು ಆಧ್ಯಾತ್ಮಿಕ ಇದ್ರೊಳಗೆ ದೊಡ್ಡ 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 ಮಹಾನ್ ಗುರುಗಳು, ಈವನ್ ನಮ್ಮ ಸದ್ಗುರು ಸಹಿತ
ಹ್ಮ್.
ಸದ್ಗುರು ಸಹಿತ ಚಾವಿ ತೊಗೊಂಡ್ರು ಅವರು. ಅವ್ರ ಕಡೆ ಚಾವಿ ಅದ ಗೊತ್ತಾ? ಈ ಚಾವಿ ತೊಗೊಂಡದಕ್ಕೆ ಇಡೀ ಜಗತ್ತನ್ನು ಆಟ ಆಡಿಸ್ತಾರೆ ಅವರು. ಸೊ ಅಂಥ ಚಾವಿ ತೊಗೊಳಕ್ಕೆ ನೀವು ಬಂದಿರಿ.
ನಿಮ್ಮ ಆಶೀರ್ವಾದದಿಂದ.
ಅಂಥ ಚಾವಿ ತೊಗೊಳಕ್ಕೆ ನೀವು ಬಂದಿರಿ. ಇದೊಂದು ಅದ್ಭುತ ಇದು ಅದ. ಬಟ್ ನಾನು ಹೇಳಿದ ಮಾತ್ರಕ್ಕೆ ಬರೋದಿಲ್ಲ. ಶಿಷ್ಯತ್ವ ಪ್ರಾಪ್ತಿ ದೀಕ್ಷಾ ತೊಗೊಂಡಿರಿ. ಅಲ್ಫಾ ಮೆಡಿಟೇಷನ್ ಅನ್ನೋದೊಂದು ಪ್ರೊಸೆಸ್ ಅದ. ಅದನ್ನು ಹೆಂಗೆ ಅಲ್ಫಾ ಒಯ್ಬೇಕು ಅನ್ನೋದು, ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕಷ್ಟೆ. ಹೋದಾಗ ಬಹಳ ಅದ್ಭುತ ಆನಂದ. ಪ್ರತಿಯೊಂದು ಸಮಸ್ಯೆಗಳನ್ನು ನೀವೇ ಪರಿಹರಿಸ್ಕೋಬೋದು. ಹೌದಾ? ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಬೋದು, ಮತ್ತೊಬ್ಬರ ಸಮಸ್ಯೆಗಳನ್ನ ಬಗೆಹರಿಸ್ಬೋದು, ಮತ್ತೊಬ್ಬರ ಸಮಸ್ಯೆಗಳನ್ನು ಕೂಡ ಬಗೆಹರಿಸ್ಬೋದು. ವರನೂ ಕೊಡ್ಬೋದು, ಶಾಪವನ್ನು ಕೊಡ್ಬೋದು. ಎಲ್ಲಿ? ಅಲ್ಫಾ ಲೆವೆಲ್ನಲ್ಲಿ ವರವನ್ನು ಕೊಡ್ಬೋದು, ಶಾಪವನ್ನು ಕೊಡ್ಬೋದು. ಯೋಗಿಗಳು ಇದನ್ನ ಮಾಡ್ಯಾರಲ್ಲ ಅವರು. ಡೆಲ್ಟಾ ಥೀಟಾ ಲೆವೆಲ್ನಾಗ ಕೊಡಲಿಲ್ಲ, ಡೆಲ್ಟಾ ಲೆವೆಲ್ನಾಗ ಕೊಡಲಿಲ್ಲ, only at alpha, only at alpha ಅವರೆಲ್ಲ ಆ್ಯಕ್ಟ್ ಮಾಡಿದ್ದು. So it is miracle. ಅಂಥದ್ದೊಂದು ವಿದ್ಯೆಯನ್ನು ನೀವು ತೊಗೊಳಕ್ಕೆ ಬಂದಿರಿ. ಊಟ ಮಾಡಿ ರೆಸ್ಟ್ ತೊಗೊಂಡು 4 o'clock ಬರಬೇಕು. 4 to 6 ಅಂತ ಇಟ್ಕೊಳ್ಳಿ. ಮತ್ತೆ ಸ್ವಲ್ಪ ಅರ್ಚನೆ ಬರ್ತಾರೆ, ಹಿಂಗೆ ಹಿಂಗೆ ಯಾರೋ ಭಕ್ತರು ಬರ್ತಾರೆ, ಶಿಷ್ಯರು ಬರ್ತಾರೆ, ಅವ್ರು ಕೂಡ ಸ್ವಲ್ಪ ಸ್ವಲ್ಪ ಮಾತಾಡಿದ ಮೇಲೆ ಮತ್ತೆ ನಿಮಗೆ ಇದನ್ನು ಮಾಡ್ತೀನಂತೆ. ಸೊ ದಿನಾಲು ನಾನು ಯಾರೊಬ್ಬರು ಹಿಂಗೆ ಸೀಕರ್ಸ್ಗೆ, ನಿಮ್ಗೆ ಆಧ್ಯಾತ್ಮವನ್ನು ಅಥವಾ ಯಾವುದೋ ಒಂದು ತಂತ್ರವನ್ನು ಕಲೀಲಿಕ್ಕೆ ಬಂದವ್ರಿಗೆ ಒಂದೇ ತಾಸು ಕೊಡೋದು. ಫಸ್ಟ್ ಸ್ಟೆಪ್ನಾಗ ಒಂದೇ ತಾಸು ಕೊಡ್ತೀನಿ, ಎರಡನೇ ಸ್ಟೆಪ್ನಾಗ 2 ತಾಸು. ಈಗ ನಿಮ್ಮ ಲೆವೆಲ್ನೊಳಗೆ ನಾನು 3 ತಾಸು ಕೊಡಬೇಕು. ಅಂಥದ್ದು ಮುಂಜಾನೆ 2 ತಾಸು, ಸಂಜೆ 2 ತಾಸು ಕೊಡಬೇಕಂತ. ಯಾಕಂದ್ರೆ 3 ದಿವಸ ಇರ್ತೀರಿ ನೀವು. ಮಾಡೀನಿ. ಸೊ ಊಟ ಮಾಡಿ ರೆಸ್ಟ್ ತೊಗೋರಿ. ರೆಸ್ಟ್ ತೊಗೊಂಡು 4 o'clock ಇಲ್ಲಿ ಬರಬೇಕು. 4 o'clock ಬಂದಮೇಲೆ ಅಲ್ಫಾ ಸ್ಥಿತಿಗೆ ಹೆಂಗೆ ಹೋಗೋದು ಅದನ್ನು ಮುಖ್ಯವಾಗಿ ಹೇಳ್ಕೊಡ್ತೀನಿ. ಅದನ್ನು ನೀವು ರೂಮ್ನೊಳಗೆ ಪ್ರಾಕ್ಟೀಸ್ ಮಾಡ್ಕೋಬೇಕು. ಓಕೆ, ಶ್ರೀ ಗುರುದೇವ್.
ನಮಸ್ಕಾರ.
ಸಿಕ್ತು ನಾಲೆಜ್.